Hi friends, welcome back to my YouTube channel. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ನಾನು, ಮನೆಯವರು, ಮಕ್ಕಳು ಮತ್ತು ಮಾವ ನಾವಿಷ್ಟು ಜನ ಹೊರಟಿದ್ದೀವಿ. ಎಲ್ಲಿಗೆ ಅಂತ ಹೇಳ್ತೀನಿ. ಒಂದು ಚಿಕ್ಕ ವಿಡಿಯೋ, ನಾವೆಲ್ಲರ ಜೊತೆ ಸೇರಿ ಒಂದು ನೆನ್ಸದೆ ನಿನ್ನೆ ರಾತ್ರಿ ಡಿಸೈಡ್ ಮಾಡಿ ಸಡನ್ನಾಗಿ ಹೊರಟಿರುವಂಥದ್ದು. ಹಾಗೆಯೇ ಈ ಒಂದು ಚಿಕ್ಕ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು <laughs> ಏನೋ ತುಂಬ ಖುಷಿಯಲ್ಲಿದ್ದಾನೆ ಚಿಂಟು. ಎಲ್ಲಿಗೆ ಹೋಗೋದು ಏನು ಅಂತ ಅವನಿಗೆ ಗೊತ್ತಿಲ್ಲ. ಸಡನ್ನಾಗಿ ಹೊರಟ್ವಿ ಅಲ್ಲ ಬೆಳಿಗ್ಗೆ. ಒಮ್ಮೆ ಒಮ್ಮೆ ಸುಮ್ಮನೆ ಇರಬೇಕು, ಒಮ್ಮೆ ಸುಮ್ಮನೆ ಇರಬೇಕು, ಅಮ್ಮ ಮಾತಾಡ್ನೆ. ಎಲ್ಲಿಗಂತ ಅವನಿಗೆ ಗೊತ್ತಿಲ್ಲ. ಹಾಗೆ ನಾವಿವತ್ತು ಹೋಗ್ತೀವಿ, ಎಲ್ಲರೂ ಒಂದು ಇವತ್ತಿನ ಒಂದು ದಿನವನ್ನ ಎಂಜಾಯ್ ಮಾಡ್ತೀವಿ. ಸಡನ್ನಾಗಿ ಡಿಸೈಡ್ ಮಾಡಿದ್ದು, ತುಂಬ ದಿನದಿಂದ ಅಂದುಕೊಂಡಿರುವಂಥದ್ದು ಇವತ್ತು ನೆರವೇರ್ತಾ ಇದೆ. ಸಡನ್ನಾಗಿ ಹೊರಟಿದ್ದೀವಿ. ಸೊ ಎಲ್ಲವನ್ನು ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ. ನಾವೆಲ್ಲ ಬಂದಿದ್ದೀವಿ, ಮಾವ ಬರ್ತಾ ಇದ್ದಾರೆ. ಅಂದರೆ ಆಚೆಯಿಂದ ಈಚೆ ಬರಬೇಕಲ್ಲ, ಇಲ್ಲ ಫಾಸ್ಟ್ ಬರ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಮೆಲ್ಲ ಬರ್ತಾ ಇದ್ದಾರೆ. ಸರಿ, ಓಕೆ, ಹಾಗಾದ್ರೆ ಇನ್ನು ನಾವು ಹೊರಡ್ತೀವಿ. ಚಿಂಟು ತುಂಬ ಹಾಡು ಹೇಳ್ತಾ ಇದ್ದಾನೆ ಬೆಳಿಗ್ಗೆಯಿಂದ, ಎಂತ ಅಂತ ಗೊತ್ತಿಲ್ಲ ನನಗೆ. ಚಿಂಟು, ಒಂದು ಹಾಡು ಹೇಳು ನೋಡ. ಹಾಯ್ ಮಾಡಿ. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವರಿಬ್ರು ತುಂಬಾನೇ ಖುಷಿಯಾಗಿದ್ದಾರೆ. ಸಡನ್ ಆಗಿ ಹೊರಟ್ವಿ ಅಲ್ವಾ, ಅವರಿಗೂ ಒಂಥರ ಖುಷಿ. ಹಾಗೇನೆ ಅವರ ಎಂಜಾಯ್ಮೆಂಟ್ ಜೊತೆ ನಾನು ಕೂಡ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದೀನಿ. ಜೋಜಿನಾ? ಜೋಜಿ ಹಾಗೆ ಮಾಡ್ತಿದ್ದಾನಾ? ಸ್ನೇಹಿತರೆ, ಇನ್ನು ನಿಮ್ಗೆಲ್ರಿಗೂ ತಮ್ನೇಲ್ ನೋಡಿದಾಗಲೇ ಗೊತ್ತಾಗಿದ್ದಿರ್ಬೋದು. ನಾನು ಎಷ್ಟೇ ಬಿಲ್ಡಪ್ ಕೊಟ್ಟರು ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿ. ಹೌದು, ನಾವಿವತ್ತು ಬಂದಿರುವಂಥದ್ದು ಸುಬ್ರಹ್ಮಣ್ಯ, ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಹಾಗೆಯೇ ಇದು ತುಂಬ ದಿನದಿಂದ ನಾವು ಅಂದ್ಕೊಂಡಿರುವಂಥದ್ದು. ಹಾಗೆಯೇ ಇವತ್ತು ಸಡನ್ನಾಗಿ ಹೊರಟು ಬಂದ್ವಿ. ಇಲ್ಲಿ ಪಾರ್ಕಿಂಗ್ ಮಾಡಿ ನಾವಿವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ನೀವಿವಾಗ ಇಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಜನ ಇದ್ದಾರೆ. ಫುಲ್ ರಶ್ ಇತ್ತು ನಾವು ಅವತ್ತು ಹೋದ ದಿನ. ಅಂದರೆ ಸಂಡೇ ಅಂತನ ಅಥವಾ ಯಾವ ದಿನ ಅಂತ ನನಗಿವಾಗ ನೆನಪಿಲ್ಲ. ಇದು ವಿಡಿಯೋ ಮಾಡ್ಕೊಂಡು ಸ್ವಲ್ಪ ದಿನನೇ ಆಗಿಬಿಟ್ಟಿದೆ. ಸೊ ಹಾಗಾಗಿ ತುಂಬಾ ಜನ ಇದ್ದಾರೆ. ರಶ್ ಅಂದರೆ ರಶ್ಶು. ನಾವು ಇಲ್ಲಿ ನಡ್ಕೊಂಡು ಒಂದು ಒಂದು 10 ಗಂಟೆ ಅಷ್ಟೊತ್ತಿಗೆಲ್ಲ ನಾವು ಅಲ್ಲಿ ತಲುಪಿದ್ವಿ. ಆವಾಗಲೇ ನಮಗೆ ಅಲ್ಲಿ ಬಿಸಿಲಲ್ಲಿ ನಡ್ಕೊಂಡು ಹೋಗಲಿಕ್ಕೆ ಆಗ್ತಿರ್ಲಿಲ್ಲ. ಅಷ್ಟೊಂದು ಜನನೂ ಇದ್ದರು, ಅಷ್ಟೊಂದು ಬಿಸಿಲೂ ಇತ್ತು. ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ನನಗೆ ಇಲ್ಲಿ ಒಬ್ಬರು ಸಿಗೋರಿದ್ದಾರೆ. ಅದು ಯಾರಂತ ಹೇಳಿ ಹೇಳ್ತೀನಿ ಮುಂದೆ. ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ ಯಾರು ಸಿಕ್ಕಿದ್ದು ಅಂತ ಹೇಳ್ಬಿಟ್ಟು. ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿರೋರು ಇವರು <laughs> ಇಲ್ಲಿ ದೇವಸ್ಥಾನದಲ್ಲಿ ಇವತ್ತು. ಸೊ ಓಕೆ, ಹಾಗಾದರೆ ನಾವು ಇವಾಗ ಮತ್ತೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇವಾಗ ದೇವಸ್ಥಾನ ನೋಡ್ತಾ ಇರ್ಬೋದು ನೀವು, ಎಂಟ್ರೆನ್ಸಲ್ಲಿ ಅಲ್ಲಿ ಮುಖಮಂಟಪ ಕಾಣ್ತಾ ಇದೆ ಅಲ್ಲ ದೇವಸ್ಥಾನದ್ದು. ಹಾಗೆ ಜನನೂ ಹಾಗೇನೆ ತುಂಬಾ ಜನ ಇದ್ದಾರೆ, ರಶ್.
ಆದರೂ ಕೂಡ ಒಂದು ದೇವಸ್ಥಾನಕ್ಕೆ ಹೋಗೋದು ಅಂತ ಹೇಳಿದರೆ ತುಂಬಾ ಖುಷಿ. ಎಷ್ಟೇ ಸೆಕೆ ಇರಲಿ, ಬಿಸಿಲಿರಲಿ, ಗಾಳಿ ಮಳೆ ಏನೇ ಇರಲಿ, ದೇವಸ್ಥಾನಕ್ಕೆ ಹೋಗೋದು ಅಂತ ಹೇಳಿದ್ರೇ ಅದು ಒಂಥರ ಖುಷಿನೇ ಬೇರೆ ಅಲ್ವಾ. ಹಾಗೆ ನಾವಿಲ್ಲಿ ಸೀದಾ ಬಂದು ಫಸ್ಟ್ ಇಲ್ಲಿ ಚಪ್ಪಲ್ಸ್ ಎಲ್ಲ ಇಡುವಂಥ ಜಾಗ ಇದೆ, ಪಾದರಕ್ಷೆ ಇಡುವಂಥ ಸ್ಥಳ. ಅಲ್ಲಿ ಬಂದ್ಬಿಟ್ಟು ಚಪ್ಪಲ್ಸ್ ಎಲ್ಲ ಇಟ್ಬಿಟ್ಟು ಅದು ಒಂದು ಕೂಪನ್ ಕೊಡ್ತಾರೆ ಅವರು, ಅದನ್ನು ತೊಗೊಂಡ್ಬಿಟ್ಟು ನಾವಿಲ್ಲಿ ಮತ್ತೆ ಕಾಲು ಕೈಯೆಲ್ಲ ವಾಶ್ ಮಾಡಿಬಿಟ್ಟು ಮತ್ತೆ ಹೋಗ್ತಾ ಇದ್ದೀವಿ ಇವಾಗ. ಹಾಗೆ ಸ್ನೇಹಿತರೆ, ಅಲ್ಲಿಂದ ಮುಂದೆ ಹೊರಟು ನಾವಿವಾಗ ಇಲ್ಲಿ ಅಂದರೆ ದೇವರ ಸೇವೆ ಏನು ಕೊಡೋದಿದೆ ಅದನ್ನು ಚೀಟಿ ಮಾಡಬೇಕು. ಹಾಗಾಗಿ ಇಲ್ಲಿ ಇದು ನೋಡಿ ಸೇವಾ ಕೌಂಟರ್. ಅಂದರೆ ನಾವು ಇಲ್ಲಿ ರೋಡಿಂದ ಎದುರುಗಡೆ ದೇವಸ್ಥಾನ ಕಡೆ ಹೋಗುವಾಗ ದೇವಸ್ಥಾನದ ಎಡಭಾಗದಲ್ಲಿ ನಮಗೆ ಕಾಣ್ತದೆ ಹೋಗುವಾಗ ಎಂಟ್ರೆನ್ಸಲ್ಲಿ. ಇಲ್ಲಿ ಸೇವಾ ಕೌಂಟರ್ ಇರುವಂಥದ್ದು. ಯಾರಾದರೂ ಹೋಗೋರಿದ್ದರೆ ನೋಡ್ಕೊಳ್ಳಿ, ನಿಮಗೂ ಯೂಸ್ ಆಗಬಹುದು. ಹಾಗೆಯೇ ನಾವು ಏನು ಸೇವೆ ಕೊಡಬೇಕು ಅಂತ ಹೇಳಿಬಿಟ್ಟು ನಾವಿಲ್ಲಿ ಇವಾಗ ಹೋಗಿ ಅಲ್ಲಿ ಚೀಟಿ ಮಾಡಿ ಬರಬೇಕು ನಮಗೆ. ಹಾಗೆ ನಂದು ಒಂದು ಹರಕೆ ಕೂಡ ಇತ್ತು, ಅದು ಇಲ್ಲಿ ಅಲ್ಲ, ಆದಿ ಸುಬ್ರಹ್ಮಣ್ಯದಲ್ಲಿ ಕೊಡುವಂಥದ್ದು. ಹಾಗೆ ಮತ್ತೆ ನಾವಲ್ಲಿ ಚೀಟಿ ಎಲ್ಲ ಮಾಡಿಬಿಟ್ಟು ಪ್ರಸಾದದ ಚೀಟಿ ಬೇರೆ, ಮತ್ತು ದೇವರಿಗೆ ಏನು ಸೇವೆ ಕೊಡ್ತೀವಿ ನಾವು ಅದರ ಚೀಟಿನೂ ಬೇರೆ ಸಪ್ರೇಟಾಗಿ ಮಾಡ್ಕೊಳ್ಬೇಕು. ಹಾಗೆ ಇಲ್ಲಿ ಅದೆಲ್ಲ ಮಾಡಿಕೊಂಡು ನಾವು ಮತ್ತೆ ಹೊರಟ್ವಿ ಅಲ್ಲಿಂದ ದೇವಸ್ಥಾನದ ಒಳಗಡೆ ಹೋಗಲಿಕ್ಕೆ. ಚಿಂಟು ಅಂತೂ ನಾನು ನಡ್ಕೊಂಡು ಹೋಗ್ತೀನಿ ಅಂತ ತುಂಬ ಖುಷಿಯಲ್ಲಿದ್ದ. ಮತ್ತು ಇಲ್ಲಿ ಒಂದು ಚಿಕ್ಕ ಹಸು ಕಾಣ್ತವನಿಗೆ, ಅದನ್ನು ನೋಡಿ ಅಂತೂ ಇನ್ನೂ ಖುಷಿ ಅವನಿಗೆ. ಮತ್ತು ಅಲ್ಲಿಂದ ನೋಡಿ ಇವಾಗ ನಾವು ದೇವಸ್ಥಾನದ ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀವಿ, ಒಳಗಡೆ ಹೋಗ್ತಾ ಇದ್ದೀವಿ. ತುಂಬಾ ಜನ ಇದ್ದಾರೆ, ರಶ್ ಅಂತಲೇ ಹೇಳ್ಬೋದು. ಮತ್ತು ಒಳಗಡೆ ಹೋದ್ಮೇಲೆ ವಿಡಿಯೋ ಮಾಡೋ ಹಾಗಿಲ್ಲ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ. ಸೊ ಇಲ್ಲಿ ತನಕ ನಾನು ವಿಡಿಯೋ ಮಾಡಿದೆ ಒಳಗಡೆ ಹೋಗೋ ತನಕ, ಅಲ್ಲಿ ಮುಂದೆ ವಿಡಿಯೋ ಮಾಡೋ ಹಾಗಿಲ್ಲ ಅಲ್ವಾ, ಹಾಗಾಗಿ. ಹಾಗೆ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾವಿಲ್ಲಿ ಕ್ಯೂನಲ್ಲಿ ನಿಂತಿದ್ದೀವಿ ಇವಾಗ ದೇವರ ದರ್ಶನಕ್ಕೆ. ನಾವು ನೆನೆಸೇ ಇರಲಿಲ್ಲ, ನಾನು ಅಂದ್ಕೊಂಡೆ ಇವಾಗ ಎಕ್ಸಾಮ್ ಎಲ್ಲ ಹತ್ತಿರ ಬರ್ತಾ ಇದೆ ಅಲ್ಲ, ಹಾಗಾಗಿ ತುಂಬ ಕಡಿಮೆ ಇರ್ಬೋದು ಜನ ಅಂತ ನಾನು ಅಂದ್ಕೊಂಡಿದ್ದು, ಲೆಕ್ಕಾಚಾರ ನನ್ನದು ಹಾಗೆ. ಹಾಗಾಗಿ ಇಲ್ಲಿ ಮತ್ತು ಇಲ್ಲಿ ಬಂದು ನೋಡಿದರೆ ನಮ್ಮ ಲೆಕ್ಕಾಚಾರ ಎಲ್ಲ ಉಲ್ಟಾಗ್ಬಿಟ್ಟಿತ್ತು. ಮತ್ತು ಅಲ್ಲಿ ಮೇಲ್ಗಡೆ ನೀವು ನೋಡ್ತಿರ್ಬೋದು, ಅದು ಹೊಸದಂತ ಅನಿಸುತ್ತೆ ಫ್ಯಾನು, ಇಲ್ಲಿ ಕೂಡ ಇದೆ ನೋಡಿ. ಅದು ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು, ಅದರಲ್ಲಿ ತುಂಬಾ ಚಂದವಾಗಿ ಆಗ್ತಿತ್ತು, ಅಂದರೆ ಸೆಕೆಯಾದವರಿಗೆಲ್ಲ. ಮತ್ತು ಇದು ನಾವು ದೇವರ ದರ್ಶನ ಮುಗಿಸ್ಕೊಂಡು ಮತ್ತೆ ಹೊರಗಡೆ ಬಂದಿರುವಂತಹ ಇದು ವಿಡಿಯೋ ಇದು. ಒಳಗಡೆ ಏನು ವಿಡಿಯೋ ಮಾಡೋ ಹಾಗಿಲ್ಲ, ಎಲ್ರಿಗೂ ಗೊತ್ತಿರೋ ಹಾಗೆ. ಹಾಗೆ ಇದು ಮತ್ತು ದೇವಸ್ಥಾನದಿಂದ ಹೊರಗಡೆ ನಾವು ಹೋಗಬೇಕಾದ್ರೆ ಇರುವಂಥ ಒಂದು ದಾರಿ. ಮತ್ತು ನಮ್ಮ ಮನೆಯವರಲ್ಲಿ ಪ್ರಸಾದ ತೊಗೊಂಡು ಬರ್ತೀನಿ ಅಂತ ಹೇಳಿ ಹೋದರು. ಈ ಚಿಂಟು ಅಂತೂ ನಿಲ್ತಾನೇ ಇಲ್ಲ, ಆ ಕಡೆ ಈ ಕಡೆ ಓಡೋದು ಅವನು. ಅಂದರೆ ಊಟ ಟೈಮು ಬೇರೆ ಆಗಿತ್ತು ಅಷ್ಟೊತ್ತಿಗೆ, ಹಸಿವೇನೂ ಆಗ್ತಿತ್ತು ಅವರಿಬ್ಬರಿಗೂ ಅಂತ ಅನಿಸುತ್ತೆ. ಸೊ ಹಾಗಾಗಿ ಏನಾದರೂ ತಿನ್ಲಿಕ್ಕೆ ಕೊಡು ಅಂತ ಹೇಳ್ತಾ ಇದ್ರು. ಮತ್ತು ಇಲ್ಲಿ ಪ್ರಸಾದ ತೊಗೊಂಡ್ವಿ ನಾವು, ಪ್ರಸಾದದಲ್ಲಿ ಲಡ್ಡು ಸಿಕ್ತು. ಸೊ ಅದಕ್ಕೋಸ್ಕರ ಹಾಂ ಸರಿ ಓಕೆ ಅದನ್ನಾದರೂ ಸ್ವಲ್ಪ ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಅಪ್ಪ ಮಕ್ಕಳೆಲ್ಲ ಸ್ವಲ್ಪ ಸ್ವಲ್ಪ ತಿಂತಾ ಇದ್ದಾರೆ. ಮತ್ತು ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ನಾವು ಇನ್ನು ಆದಿ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು.
ಅಲ್ಲಿ ಒಂದು ನನ್ನದೊಂದು ಚಿಕ್ಕ ಹರಕೆ ಇದೆ, ಅದು ತೀರಿಸಿದಾಗೆ ಆಯಿತು. ಮತ್ತು ಹೇಗೋ ನಾವು ದೇವಸ್ಥಾನಕ್ಕೆ ಹೋದ್ಮೇಲೆ ಆದಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಬರಲೇಬೇಕು, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದವರೆಲ್ಲರೂ. ಹಾಗೆ ಇಲ್ಲಿ ನೋಡಿ ನೀವು, ಸಿಕ್ಕಾಪಟ್ಟೆ ಬಿಸಿಲು, ರೋಡಲ್ಲಿ ಹೋಗಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಹೀಗೋ ಅಂತ ಹೋದ್ವಿ. ಮತ್ತು ಇಲ್ಲಿ ಬಂದ ತಕ್ಷಣ ಸ್ನೇಹಿತರೆ, ನಾನು ಹೇಳಬೇಕಂದ್ರೆ ಒಂದು 7-8 ವರ್ಷದ ಹಿಂದೆ ನಮ್ಮ ಫುಲ್ ಫ್ಯಾಮಿಲಿ ನಾವು ಬಂದಿದ್ವಿ. ಪಪ್ಪ ಇದ್ದರು ಆವಾಗ ಜೊತೆಯಲ್ಲಿ. ಇಲ್ಲಿಗೆ ಬಂದ ತಕ್ಷಣ ನನಗೆ ಏನಂತ ಗೊತ್ತಿಲ್ಲ, ಪಪ್ಪ ನೆನಪಾಯಿತು. ಅಂದರೆ ನಾನೊಂದು ಪ್ಲೇಸ್ ತೋರಿಸ್ತೀನಿ ನೋಡಿ ನಿಮಗೆ. ಇದು ತುಂಬ ಜನ ಇದ್ದರು. ಹಾಗೆ ಹಳ್ಳದಲ್ಲಿ ನೀರಿರಲಿಲ್ಲ, ಹೊಳೆಯಲ್ಲಿ. ನೋಡಿ ಇಲ್ಲಿ ಈ ಮೂಲೆಯಲ್ಲಿ ಅಲ್ಲೊಂದು ಗೇಟ್ ಥರ ಕಾಣ್ತಾ ಇದೆ ಅಲ್ಲ, ಹುತ್ತ ಥರ ಒಂದು ಇದು ಚಿತ್ರ ಇದೆ. ಹಾಗೆಯೇ ಇಲ್ಲಿ ಒಂದು ಮರ, ಇಲ್ಲಿ ಈ ಪ್ಲೇಸ್ನಲ್ಲಿ ನಾವು ನಿಂತ್ಕೊಂಡು ಪಪ್ಪ, ನಾವು, ಅಣ್ಣ, ಅಮ್ಮ ಎಲ್ಲರೂ ಒಂದು ಫೋಟೋ ಎಲ್ಲ ತೆಗೆಸ್ಕೊಂಡಿದ್ವಿ. ನನಗದು ತುಂಬಾ ನೆನಪು ಬಂತು. ಹಾಗೆಯೇ ಅದನ್ನು ಕೂಡ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡೆ, ನನಗೆ ಆ ಫೋಟೋ ಹುಡುಕುವಾಗ ಸಿಗಲಿಲ್ಲ. ಹಾಗೆಯೇ ನಾವಿವಾಗ ಇಲ್ಲಿ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಕೂಡ ಚೀಟಿ ಮಾಡಬೇಕು, ಸೇವೆ ಏನು ಕೊಡೋದಿದೆ. ಹಾಗೆಯೇ ಹರಕೆ ಇದ್ದರೆ ಏನು ಚೀಟಿ ಏನು ಮಾಡಬೇಕಂತಿಲ್ಲ. ಹಾಗೆ ನಾನಲ್ಲಿ ಹರಕೆಗೆ ಏನು ತೊಗೊಳ್ಬೇಕು, ಅದು ಬೆಳ್ಳಿದಲ್ಲಿ ತೊಗೊಳ್ಬೇಕು, ಹೊರಗಡೆ ಅದು ಶಾಪ್ ಇದೆ, ಅಲ್ಲಿ ಹೋಗಿ ತೊಗೊಂಡು ಹಾಗೆ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ ಒಳಗಡೆ ಹೋಗಿ. ಮತ್ತು ಪ್ರಸಾದ ಏನು ತೊಗೊಳ್ಲಿಕ್ಕಿದೆ ಅದೆಲ್ಲ ತೊಗೊಂಡ್ಬಿಟ್ಟು ನಾವು ಅಲ್ಲಿಂದ ಮತ್ತೆ ವಾಪಸ್ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ, ಮೈನ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಂದು ಇಲ್ಲಿ ಊಟದ ಕ್ಯೂ ನಿಂತಿದ್ದೀವಿ. ನಮಗೆ ಬಂದು ನೋಡಿದ ತಕ್ಷಣ ತಲೆನೇ ಕೆಟ್ಟೋಯ್ತು. ಮಾವಂಗೆ ಅವರಿಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ಇಷ್ಟೊತ್ತು ಕ್ಯೂನಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರ ಮಾವ ನಾನು ಹೊರಗಡೆ ಹೋಟೆಲಲ್ಲಿ ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಹೊರಗಡೆ ಹೋದರು. ಹಾಗೋ ಹೀಗೋ ಕ್ಯೂ ಅಲ್ಲಿ ನಿಂತ್ಬಿಟ್ಟು ಕೊನೆಗೂ ನಾವು ಒಳಗಡೆ ಬಂದ್ವಿ ಊಟದ ಹಾಲಿಗೆ. ಅಲ್ಲಿ ಬಂದ್ಬಿಟ್ಟು ಊಟ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಚಿಂಟು ಅಂತೂ ನಾನೇ ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನೇ ಒಂದು ಬಾಳೆ ಎಲೆ ತೊಗೊಂಡಿದ್ದಾನೆ. ಮಕ್ಕಳಿಗೆ ಯಾವಾಗಲೂ ಹಾಗೆ ಅಲ್ವಾ, ಹೊಸ ಜಾಗಕ್ಕೆ ಎಲ್ಲ ಹೋದಾಗ ಹೊಸ ರೀತಿ ನೀತಿಗಳನ್ನೆಲ್ಲ ನೋಡಿದಾಗ ನಾವು ಅದನ್ನು ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ನಲ್ಲಿರ್ತಾರೆ ಅವರು. ಅದ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋ ಅಷ್ಟೊತ್ತಿಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ನನಗೆ ಯಾರು ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು. ಇದು ನನಗೆ ಅನಿರೀಕ್ಷಿತವಾದ ಭೇಟಿ ಅಂತಲೇ ಹೇಳ್ಬೋದು. ಅಣ್ಣ ಸಿಕ್ಕದ, ಅಣ್ಣ ಹಾಗೆಯೇ ಅತ್ತಿಗೆ, ಅತ್ತಿಗೆ ಫ್ಯಾಮಿಲಿ ಅವರೆಲ್ಲರೂ ಇದ್ದರು. ಒಂದು ಬೇಜಾರಾಯಿತು, ಚಿಕ್ಕದೊಂದು ಬೇಜಾರು, ಅಮ್ಮ ಬಂದಿರಲಿಲ್ವಲ್ಲ ಅಂತ ಹೇಳ್ಬಿಟ್ಟು. ಅಮ್ಮನ್ನು ನೋಡಬೇಕಾಗಿತ್ತು, ಅಮ್ಮ ಬಂದಿರಲಿಲ್ಲ. ಸೊ ಅತ್ತಿಗೆ ಮತ್ತು ಅವ್ರ ಫ್ಯಾಮಿಲಿ ಎಲ್ಲ ಇಲ್ಲಿ ಅಣ್ಣನ ಚಿಕ್ಕ ಮಗ ವಿಯಾನ್ಶಿಗೆ ತಲೆ ಕೂದಲು ತೆಗೆಸೋದಿತ್ತು. ಹಾಗಾಗಿ ಅವರು ಧರ್ಮಸ್ಥಳಕ್ಕೆ ಹೋಗಿ ತಲೆ ಕೂದಲೆಲ್ಲ ತೆಗೆಸ್ಬಿಟ್ಟು ಇಲ್ಲಿ ಸುಬ್ರಹ್ಮಣ್ಯಕ್ಕೆ ಬಂದಿರುವಂಥದ್ದು. ನಮ್ಮ ಕಡೆ ರಿವಾಜೇ ಹಾಗೆ, ಧರ್ಮಸ್ಥಳಕ್ಕೆ ಹೋದವರು ಸುಬ್ರಹ್ಮಣ್ಯಕ್ಕೆ ಹೋಗಿಯೇ ಬರಬೇಕು. ಹಾಗೆ ಮತ್ತು ಇವ್ರನ್ನೆಲ್ಲ ನೋಡಿಬಿಟ್ಟು ನನಗೂ ಖುಷಿ ಆಯಿತು. ಅವರು ತುಂಬ ಹೊತ್ತು ಏನು ನಿಂತಿರಲಿಲ್ಲ, ತುಂಬ ಲೇಟಾಗಿತ್ತು, ಮತ್ತು ಊಟನೂ ಆಗಿರಲಿಲ್ಲ ಅವರದ್ದು. ಹಾಗೆಯೇ ಅವರು ವಾಪಸ್ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಊಟ ಕೊಡಬೇಕಿತ್ತಂತೆ ಮಗುಗೆ, ಹಾಗೆ ವಾಪಸ್ ಹೋದರು. ಸೊ ಓಕೆ, ಹಾಗಾದರೆ ಇವತ್ತಿನ ಒಂದು ಈ ಚಿಕ್ಕ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ. ನೀವೆಲ್ಲರೂ ನನ್ನ ವಿಡಿಯೋ ನೋಡಿ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಓಕೆ, ಹಾಗಾದರೆ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.